ನೀನು ಪ್ರೆಗ್ನೆಂಟ್ ಆಗಿ ಭಾಳ ಚಂದ ಕಾಣಕತ್ತಿ ನೋಡು. ಹಾಂ, ಆದರೂ ನೀನು ಜಾಸ್ತಿ ಅಡ್ಡಾಡಕತ್ತೀಯ, ನಿನ್ಗೆ ರೆಸ್ಟ್ ಮಾಡಂತ ಹೇಳ್ಯಾರಿಲ್ಲ ಅವ್ರು ಡಾಕ್ಟ್ರ್. ಹಾಂ, ಅಲ್ಲಿ ನೀನು ಯಾಕೆ ಅಲ್ಲಿ ಕಟ್ಟೆ ಕಟ್ಟೆಲಿ ಹೋಗಿದ್ದಿ? ಹಾಂ, ಅಪ್ಪ ಹೋಗ್ತಿದ್ದ, ಇಲ್ಲ ನಾನು ಹೋಗ್ತೀನಿ, ಇಲ್ಲ ಚೇತನದನ ಅವ್ನು ಕಳ್ಸು, ನೀನು ಯಾಕೆ ಹೋಗಿ ನಿಂದ್ರದಲ್ಲಿ? ಹೋಗ್ಬೇಡ ಹೇಳಾತೀನಿ, ನಾನು ಸ್ಟ್ರಿಕ್ಟಾಗಿ ಹೇಳಾತೀನಿ, ಇನ್ನು ಎಲ್ಲಿ ಹೋಗ್ಬೇಡ, ಸೀದಾ ಮನ್ಯಾಗ ರೆಸ್ಟ್ ಮಾಡು ಅಷ್ಟೇ. ಆಯ್ತವಾ, ನಾವು ಹೇಳಿದ್ರೆ ನಿನಗೆ ಕೇಳಂಗಿಲ್ಲ, ನಿನ್ನ ಗಂಡ ಹೇಳಿದ್ ನೋಡು, ಇನ್ನು ಎಲ್ಲಿ ಹೋಗ್ಬೇಡ, ರೆಸ್ಟ್ ಮಾಡು ಅಷ್ಟೇ. ಯಪ್ಪ ಯಾವಾಗ ಬಂದಿ? ಹಾಂ, ಅಲ್ಲಪ್ಪ ಒಂದು ವಾರ ಹೋಗಿ ಈಗ ಬರೋದು? ಹಾಂ, ಏ ಹಿಂಗಾದ್ರೆ ನಡೆಯಂಗಿಲ್ಲ ನೋಡಪ್ಪ, ನೀನು ಇಲ್ಲೇ ನಮ್ಮ ಕಣ್ಣು ಮುಂದೆ ಇರಬೇಕು. ನೀವು ಒಂದೊಂದು ವಾರ ತಿಂಗ್ಳುಗಟ್ಲೆ ಹೋಗ್ಬಿಡ್ತೀಯಪ್ಪ, ನಮಗೆ ಮನ್ಸಿಗೆ ಭಾಳ ಬೇಸರ ಆಗುತ್ತೆ ನೋಡು. ಅವ ಚೇತನ್ ಅಂದ್ರೆ ಅಣ್ಣ ಯಾವಾಗ ಬರ್ತಾನ, ಅಣ್ಣ ಯಾವಾಗ ಬರ್ತಾನ, ಫೋನ್ ಮಾಡಿದ್ರೆ not reachable. ಹಾಂ, ನೀ ನೋಡಿದ್ರೆ ಈಗ ಬಂದು. ಹಾಂ, ಏನೇನಾಯ್ತು ಅಲ್ಲಿ ಹೋಗಿದ್ದೆಲ್ಲ, ಕೆಲಸ ಆತಾ? ಹ್ಞೂನ್ಪ, ಚೆನ್ನಾಗೈತಿ, ಅದು ನಾವು ಹೆಂಗೆ ಬೇಕು ಹಂಗೆ ರೆಡಿ ಮಾಡ್ಕೋಬೇಕೀಗ.
ಆನಂದ ಈಗ ಬಂದೆ, ಇನ್ನೊಂದು ದಿವಸ ಬಿಟ್ಟು ಬರ್ಬೇಕಿಲ್ಲ? ಆ ನೀನ ಅಲ್ಲ, ನಾ ಹೋದ ದಿನನ ಹೋಗಿ ಹೊಳ್ಳಿ ನಮ್ಮ ಅತ್ತಿಯರ್ ಬಂದಾರ, ಆ, ಹೋಗ್ಬೇಕು, ನನ್ನ ಹೆಂಡತಿ ಹೊಟ್ಲೆ ಅದಾಳ, ಆಕಿಗೆ ಏನೇನಾರ ಆಸೆ ಇರುತ್ತೆ ಅದನ್ನೆಲ್ಲ ತಗೊಂಬಂದು ತಿನ್ನಿಸ್ಬೇಕು ಅನ್ನೋದೈತನ. ಬರೇ ಕೆಲಸ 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 ಎಲ್ಲ ಗಳಿಸಿ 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 ಎಲ್ಲಿ ಇಡ್ತೀರಾ ಏನ್ ಅನ್ಸ್ಬಿಟ್ಟೈತೆ ನೋಡು ನಮಗಂತ್ರು.
ಯವ್ವ, ನೀನೇನಾರು ಬೈದೈತನ ಬೇ? ಆಯ್ತಂದ್ರು ಬೈದ್ಲು, ಈಗ ನಿಂದು ಪಾಳೆ, ನೀ ಬೈದೈತನ ಈಗ?
ಅಯ್ಯ, ಅವ್ರು ಹಂಗೆ ಬೈತಾರ, ನಾಳೆ ಮಕ್ಕಳಿಗೆ ಅವ್ರಿಗೆ ಎಲ್ಲರಿಗೆ ಬೇಕಾಗತ್ತ. ಹಾ, ಅವ್ರಿಗೇನ್ ಗೊತ್ತು, ರೊಕ್ಕ ಎಟ್ ಕುಂತು ತಿಂದ್ರೆ ಎಟ್ಟಿದ್ರು ಸಾಲಂಗಿಲ್ಲವು, ಚಂದಾಗ ಈಗ ದುಡಿದ್ರ ಇಲ್ಲ ನಾಳೆ ಮಕ್ಳಿಗೆ ಮರಿಗೆ ಎಲ್ಲಾರ್ಗಿನೂ ಸಾಲಿಗೆ ಪಾಲಿಗೆ ಎಲ್ಲದಕ್ಕೂ ಹಾಕವು ಹಂಗ ಅಂತಾರ. ಈ ವಯಸ್ಸಿನಾಗ ದುಡಿಬೇಕು, ನನಗೆಲ್ಲ ಗೊತ್ತೈತೆ ಅದು. ನಾವು ಎಲ್ಲ ಹಿಂಗ ದುಡ್ದನ ಈಗ ಈಗ ಚಂದ ಇರುದು, ನೀವು ಈಗ ದುಡಿದು ನಾಳೆ ಮಕ್ಕಳು ಅವರು ಎಲ್ಲರೂ ಚಂದ ಇರ್ತಾರಪ್ಪ. ಹಾ, ಹಂಗ ಅಂತಾಳ ನಿಮ್ಮ ಅತ್ತಿ, ತಲೆ ಕೆಡ್ಸ್ಕೊಬೇಡ, ನಿನ್ ಮೇಲ್ಗನ ಪ್ರೀತಿಕ್ಕಿ ಅದಕ್ಕೆ ಹಿಂಗಂತಾಳ. ನಾ ಬಾಯಪ್ಪ, ಯಪ್ಪ ಮಾರ್ ನೋಡಪ್ಪ ಹೆಂಗಾಗೈತಿ, ಒಂದು ವಾರಗಟ್ಲೆ ಹೋಗ್ಯಪ್ಪ ಅಲ್ಲಿ ಉಂಡಿಯ ತಿಂಡಿಯ ಏನೋ ಇಲ್ಲ ಅನ್ಸುತ್ತೆ ನನಗನ್ಸೋ ಮಟ್ಟಿಗೆ. ಅದು ಹೊರಗಿಂದ ಏನು ಹೊಟ್ಟಿಗೆ ಹತ್ತೈತಿ, ಹೋಗ್ ಜಳಕ ಮಾಡು, ಬಿಸಿ ಬಿಸಿ ನೀರು ಜಳಕ ಮಾಡು, ನಿನಗೇನು ಬೇಕೆಲ್ಲ ಮಾಡ್ಕೊಡ್ತೀನಿ ಅಂತ. ಹಾ, ಅಯ್ಯ, ಅವ್ನು ಹೆಂಗ್ ಮಾಡ್ಕೊಡ್ತಾರ ಬಿಡು, ಅವ್ನಿಗೇನು ಇಷ್ಟ ಏನಿಲ್ಲ ಅನ್ನೋದಕ್ಕೆ ಗೊತ್ತಿರಂಗಿಲ್ಲ, ನೀನೇ ಮಾಡ್ಬೇಕನು? ಇಲ್ಲಮ್ಮ, ನನಗೇನು ಅಷ್ಟು ಮಾಡಕ್ ಬರಂಗಿಲ್ಲ, ಅತ್ತಿ ಕೈಯಿಂದ ಊಟ ಅಂದ್ರೆ ನನಗೂ ಇಷ್ಟ, ಅವ್ರಿಗೆ ಇಷ್ಟ. ಚಿಗವ ಕೇಳಿದೆ, ಹಾ, ನನ್ನ ಕೈಯನ್ ಊಟ ಅಂದ್ರೆ ನನ್ನ ಮಗಗ ಅಮೃತ ಅಮೃತ ಇದ್ದಂಗ. ಅಯ್ಯವ ಭಾಳ ದಿನಕ್ಕೆ ಬಂದೈತೆ ನನ್ನ ಮಗ, ಹಾ ಚಂದಾಗ ಮಾಡ್ಕೊಡ್ತೀನಿ, ನೀವು ಉಣಕತ್ತ. ಹಾ, ನೀ ಅವಂಗೊಬ್ಬಂಗೆ ಮಾಡಂಗಿಲ್ಲ, ನೀವು ಉಣಕತ್ರ ಅಂತ.
ಯವ್ವ ಏನಿಲ್ಲ, ಬಿಸಿ ಬಿಸಿ ರೊಟ್ಟಿ ಮಾಡು, ಕೆಂಪು ಚಟ್ನಿ ಮಾಡು, ಗಟ್ಟಿನ ಮೊಸರಿದ್ರೆ ಅದಕ್ಕೆ ನೀರು ಮಿಕ್ಸ್ ಮಾಡ್ಬೇಡ, ಹಂಗೆ ಇಡ, ಒಂದು ಈ ಸ್ವೀಟ್ ಮಾಡಿಬಿಡು, ಬೆಲ್ಲ ಹಾಕಿ ಪಾಯಸ ಮಾಡು. ನೀನು ಭಾಳ ಚಂದ ಮಾಡ್ತಿ. ಆ ಸಾಬುದಾನಿ ಮತ್ತು ಇವು ಏನು ಶಾವ್ಗಿ ಹಾಕಿ ಮಾಡ್ತಿಲ್ಲ, ಅದು ಹಾಕಿ ಮಾಡು. ಹಾಂ, ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಜಾಸ್ತಿ ಹಾಕು, ಎಲ್ಲ ಹಾಕಿ ಚಂದ ಮಾಡು, ಚಿತ್ರಾನ್ನ ಮಾಡು, ಲಿಂಬೆ ಹಣ್ಣು ಹಿಂಡಿ ಚಿತ್ರಾನ್ನ ಮಾಡು, ಸಾಕು. ಇಷ್ಟ ಆದ್ರೆ ನನಗೇನು ಭಾಳ ಏನೂ ಬೇಕಾಗಿಲ್ಲ. ಮೊಸರು ಒಂದು ಐತಲ್ಲ, ಚಿತ್ರಾನ್ನ ಮೊಸರು ಹಾಕ್ಕೊಂಡು ಬಡಿತೀನಿ. ಹಾಂ, ಸ್ವೀಟ್ ಮಾತ್ರ ಮರಿಬೇಡ ಅಂತ ಮಾಡ. ನಾನು ಬರ್ತೀನಿ. ಹಾಂ, ಈಗಿನ ಕರ್ಕೊಂಡು ಹೋಗ್ತೀನಿ, ರೂಮ್ನಾಗ ಒಂದಿಟ್ಟು ಮಾತಾಡೋದೈತಿ. ನೀನು ಮತ್ತೆ ಇಷ್ಟು ನೀವು ಒಬ್ಬಾಕೇನು ಮಾಡಕ್ಕೆ ಹೋಗ್ಬೇಡ, ಅತ್ತೆದಾಳಲ್ಲ ನಮ್ಮ ಅತ್ತಿ, ನಮ್ಮ ಅತ್ತಿ ಮಾಡ್ತಾಳೆ, ನಾನು ಬಂದೀನಿ, ನಮ್ಮ ಅತ್ತಿ ನಿನಗೆ ಹೆಲ್ಪ್ ಮಾಡೇ ಮಾಡ್ತಾಳೆ.
ಹೌದಪ್ಪ, ನಾನು ಬಂದಿನಲ್ಲ, ಎಲ್ಲ ಮಾಡ್ತೀನಿ. ಆ, ನಿಮ್ಮ ಹೋಗನ ಏನು ಹಚ್ಚಂಗಿಲ್ಲ, ನಾನಾ ಮಾಡ್ತೀನಿ.
ಏನೇನು ಅವನ ಅತ್ತಿ ನನ್ನ ಸಂಬಂಧ ಏನು ಮಾಡಂಗಿಲ್ಲ ನೀನು? ನೀ ಅಂದ್ರೆ ನನಗೆ ಭಾಳ ಇಷ್ಟ ನೋಡು, ಎಷ್ಟು ಚಂದ ಅದಿ ನೀನು, ನನ್ನ ಹೆಂಡತಿಗಿಂತ ನೀನೇ ಚಂದ ಅದಿ ನೋಡು. ನಾ ಏನಾರು ದೊಡ್ಡವ ಇದ್ನಿ ಅಂದ್ರೆ ಮಾಡ್ಕೊಂಡ್ಬಿಡ್ತಿದ್ ನೋಡು ಅತ್ತಿ ನೀನು. ಹಾಂ, ಏನು ಮಾಡೋದು, ನಾ ಸಣ್ಣದೇನಲ್ಲ ಅದಕ್ಕೆ. ಹಾಂ, ನನ್ನಂತ ಚಸ್ಮಾನ ಹಾಕೊಂಡ್ಬಿಟ್ಟಿನಿ ನೋಡಿ ನೀನು, ಹೌದಿಲ್ಲ? ಆನಂದನಿಗೆ ಇರ್ಬೇಕಂತ ಹೇಳಿ. ಹಾಂ, ನಾನು ನೋಡು, ನಮ್ಮವ್ವ ಒಂಥರ ಬಂಗಾರ ಆಗಿದ್ರೆ ನನಗೆ ನೀನು ಬಂಗಾರಿ.
ಅಯ್ಯ ನೋಡ, ಏನ ಹೆಂಗ್ ಮಾತಾಡ್ತಾನ ನಿನ್ ಮಗ? ಹಾ, ಬಂಗಾರ ನನ್ನ ಲಗ್ನ ಆಗ್ಬೇಕಂತ ಮಾಡಂತ ನಿನ್ನ ನಿಂದ್ರ ನಿಂದ್ರ ಬಂದೆ ಅಲ್ಲಿ.
ನಾನು ಓಡ್ತೀನಿ ಈಗ.
ಆನಂದ ಒಂದ ಹುಡುಗಾಟನ ಬಿಟ್ಟಿಲ್ಲ ನೋಡು, ಸಣ್ಣ ಹುಡುಗತನ ಮಾಡ್ತಾನೆ. ಇವ ಸತ್ ಹೋಗ್ಯಾನ ಅಂತ ಹೇಳಿ ಮರ್ತು ಹೋಗಿತ್ತು ಜೀವ. ನಾನಾರ ದಿನ ಚಿಂತೆ ಮಾಡ್ತಿದ್ದೆ, ನಮ್ಮ ಆನಂದಿದ್ರೆ ಇಷ್ಟ ಎತ್ತಿರ್ತಿದ್ದ, ನಮ್ಮ ಆನಂದಿದ್ರೆ ಹಿಂಗಿರ್ತಿದ್ದ ಅಂತಂದು. ಕಡಿಗೂ ಬದುಕಿ ಬಂದಲ್ಲ, ಅದ ಒಂದು ದೊಡ್ಡ ಖುಷಿ ಇವ ಇವ ನಮ್ಮ ಆನಂದ ಅಂದ್ರ ಆನಂದ. ಅವ ಎಲ್ಲಿರ್ತಾನ ಅಷ್ಟೇ ಆನಂದವಾಗಿರುತ್ತೆ. ಖುಷ ನೀನ ನೋಡುವ ಅವನಿಗೆಲ್ಲ. ಹಾಂ, ನೀ ಬಂದ ಮೇಲೆ ನಾವು ನೋಡು ಇಷ್ಟು ಎಲ್ಲ ಗಳಿಸಿದ ನಿನ್ನ ಕಾಲ್ಗಳಿಂದ ಎಲ್ಲ ಚಲೋ ಆಗುತ್ತವ ಇವ ನಮ್ಮ ಮನ್ಯಾಗ. ನೋಡು ನಮ್ಮ ವೈನಿ ನಮ್ಮ ಅಣ್ಣ ಎಷ್ಟು ಖುಷಿ ಖುಷಿ ಒಳಗದಾರ ನೀ ಅದಿ ಅಂತಂದು. ಹಾಂ, ಎಲ್ಲಾರನ್ನೂ ಇಷ್ಟು ಚಂದ ನೋಡ್ಕೊಂಡು ಹೋಗ್ತೀವ ಇವ. ನೀನು ಒಂಥರ ಮಗಳಿದ್ದಂಗೆ ಈ ಮನೆಗೆ. ಆಯ್ತಾಳವ, ಹೋಗ್, ನಿನ್ ಗಂಡ ಹೋದ ಹೋಗ, ಏನ ಮಾತಾಡ್ಬೇಕನ್ನಕತ್ತಿದ್ದ ಹೋಗ್ಬೆ. ನೀವು ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ್ರಿ. ನಾನು ಬಂದ್ಮೇಲೆ ಏನೋ ಚಲೋ ಆಗೈತಿ ಇಲ್ಲ ಅನ್ನೋದಲ್ಲ, ಆದ್ರೆ ಅವ್ರ ಗುಣಕ್ಕೆ ದೇವರು ಅವ್ರ ಕೈ ಹಿಡ್ದಾರಷ್ಟೆ. ಅವರು ಎಷ್ಟು ನಿಷ್ಠೆಯಿಂದ ಕೆಲಸ ಮಾಡ್ತಾರೆ, ಪ್ರತಿಯೊಂದು ಕೆಲಸ ಮಾಡಿದ್ರು ಅಷ್ಟೇ ನಿಷ್ಠೆಯಿಂದ ಮಾಡ್ತಾರೆ. ಅದಕ್ಕೆ ಆ ದೇವರು ಅವ್ರನ್ನ ಕೈ ಹಿಡ್ದ. ಇಷ್ಟು ಒಳ್ಳೆ ತಂದೆ ತಾಯಿ ಆಶೀರ್ವಾದ ಅವನ ಮೇಲೆ ಐತೆ ಅಂದಮೇಲೆ ಅವ್ರಿಗೆಲ್ಲ ಒಳ್ಳೇದಾಗೇ ಆಗುತ್ತೆ. ನನ್ನ ಕಾಲು ಬಿಡೋದಂತ ಏನ ಅನ್ನಕ್ಕೆ ಹೋಗ್ಬಿಡಮ್ಮ, ಹೌದಿಲ್ಲ? ಆ ತಂದೆ ತಾಯಿ ಒಳ್ಳೇದನ್ನು ಬಯಸ್ತಾರಲ್ಲ, ಅದೇ ಬ್ಲೆಸ್ ನನ್ನ ಗಂಡನ್ಗೆ. ಬಲಸ ಹಂಗಂದ್ರೆ ಏನ್ರಿ ಬಲಸ ಅಂದ್ರೆ? ಏ ಹೌದು, ನೀ ಏನಂದಿಲ್ಲ ಬಲಸ ಹಂಗಂದ್ರೆ ನನಗೆ ಹೇಳಿಕೊಟ್ಟಿಲ್ಲಲ್ಲ ನೀನು ಬಲಸು. ನಾವ್ ಯಾವಾಗ ಅವನಿಗೆ ಬಲಸ್ ಮಾಡೀವಿ? ಅಯ್ಯ ನನಗೇನು ಗೊತ್ತಿಲ್ಲವ ಯವ, ಈ ಬಲಸು ಬಿಲಸು ನೀವೇನೇನ ಮಾತಾಡ್ತೇವ ಯವ ಇಂಗ್ಲೀಷ್ ಇಂಗ್ಲೀಷಿನಲ್ಲಿ ಈಗ ಬಲಸು ಗಿಲಸು ಅಂತಂದು. <laughs> ಅತ್ತಿರೋದು ಬ್ಲೆಸ್ ಅಂದ್ರೆ ಆಶೀರ್ವಾದ. ಹಾ, ಅದು ನಿಮ್ಮ ಆಶೀರ್ವಾದ, ದೇವ್ರ ದೇವ್ರ ಆಶೀರ್ವಾದ ಎಲ್ಲ ಐತೆ ಅಂತ ಅದು ಬ್ಲೆಸ್.
ಇವ್ರಿಗೆ ಇಂಗ್ಲೀಷ್ ಹೇಳ್ಕೊಡ್ಲೆ ಮತ್ತೆ ಹೊತ್ತು ಮುಣ್ಗುತ್ತಾ. ಹೋಗಿ ಹೋಗ್ಬೆ, ನಿನ್ ಗಂಡ ಕಾಯ್ತಿರ್ತಾನ. ಅದು ಏನೋ ಮಾತಾಡ್ಬೇಕನ್ನಕತ್ತಾನ, ಇಂಪಾರ್ಟೆಂಟ್ ವಿಷಯ ಏನೋ ಮಾತಾಡೋದು ಐತಿ, ಅದು ಬಿಸ್ನೆಸ್ ಬಗ್ಗೆ ಏನಾರು ಮಾತಾಡ್ತಿರ್ಬೇಕು. ಹೋಗಿ ಹೋಗು.
ಆಯ್ತ್ರಿ ಮಾವರ. ಗಣ ಶಾಣಿಕದ ನೋಡಿ ನಿನ್ ಸಸಿ. ಹಾ, ಭಾರಿ ಶಾಣಿಕದ. ನನ್ನ ಮಗಳು ಯಾವಾಗ ಇಟ್ಟು ಶಾಣಕಕ್ಕತ್ತ ಏನ? ಅಯ್ಯ ವೈನಿ, ನಿನಗೆ ಗೊತ್ತಿಲ್ಲ, ಮ ಆಸೆ ಹೇಳಕತ್ತಿಲ್ಲ. ಏವ ಮನ್ನಿ ಏನೇನಾತಂದ್ರ ಹಂಗಾತು ಹಿಂಗಾತು, ಆಕಿನ ಹೊಟ್ಟಿ ನಮ್ಮ ಚೇತನನ್ ಹೆಂಡತಿ ರಾಧಾ ಹೊಂಟಿದ್ಲತ್ತ, ಆಕಿನ ಅವ್ರಿಬ್ರು ನೋಡಿ ಹೊಳ್ಳಿ ಹೋದ್ಲತ್ತ. ಇವ್ರು ಬೇಕಂತಲೇ ಆಕಿ ಹೊಟ್ಟಿ ಉರಿಲಿ ಅಂತ ಹಂಗ ಹಿಂಗ ಮಾತಾಡಾರ. ಪೂರ್ವಿಗೆ ಪೂರ್ವಿ ಮ್ಯಾಗ ಒಂದು ಹಾಡ ಹೇಳತ್ ಹೇಳಿ ಚೇತನಗೆ ಹೇಳ್ಯಾರ. ಅವನು ಈಕಿನ ಹೊಟ್ಟಿ ಉರಿಲೆ ತಂದು ಚೇತನ ಒಂದು ಹಾಡ ಆಡಿಂದಂತ ಹಂಗ ಹಿಂಗ ಅಂತ ವರ್ಣನೆ ಮಾಡಿ ಹೊಟ್ಟಿ ಉರ್ಕೊಂಡು ಏನೇನ ಮಾತಾಡಿ ಹೋದ್ಲತ್ತ. <laughs> ಹಂಗೆಲ್ಲ ಆಗೈತೆ ಅಂತ ವೈನಿ. ಆದ್ರೂ ಏನೇನು ಮಾತಾಡ್ಲಿಲ್ಲ ಅಂತ ಸುಮ್ಮನೆ ನಿಂತಿತ್ತಂತ ಪೂರ್ವಿ. ಇವನ ಚೇತನನು ಏನ ಅಂದಂತ. ಈಕಿನ ನಮ್ಮ ಆಸಿ ಶಾಂತಿ ಕೂಡಿ ಹೆಂಗ್ ಬೇಕು ಹಂಗ ಮಾತಾಡ್ಯಾರ, ಸುಮ್ ಹೋದ್ಲತ್ತ. ಹೌದಾ, ಇಷ್ಟೆಲ್ಲ ಆತ? ಒಂದ್ ಸ್ವಲ್ಪ ಹೇಳಿ ನೋಡು ಪೂರ್ವಿ. ಆ ಗಣಪರಿಕದ ಈಕಿನ ನಮ್ಮೇಕಿನ.
ಏ ಹಂಗೆಲ್ಲ ಹೇಳಂಗಿಲ್ಲ ಬೇ, ಅವ ಹೆಂಗೆ ಹೇಳ್ತಾರ? ಹಾಂ, ತಾಯ್ದರ ಮುಂದೆ ಏನಾರು ಹೇಳಿದ್ರ ಏನೋ ತಿಳ್ಕೊತಾವ ಅಂತೇಳಿ ಅನ್ಸ್ತಾವು, ಹೇಳಂಗಿಲ್ಲ. ಈ ಜ ಜಳಕ ಮಾಡಿ ಬರ್ತಾನೆ ಚೇತನ, ನಡ್ರಿ ಅಡ್ಗೆ ಮಾಡಿ ನಡ್ರಿ, ಬೇಕಂದ್ರೆ ನಾನು ಏನಾರು ಹೆಚ್ಚು ಕೊಡು ಅಂದ್ರೆ ಹೆಚ್ಚು ಕೊಡ್ತೀನಿ ಅಂತ.
ನಡಿಚಿಗೋ ಮತ್ತ ಬಂದು ಒದಾಡ್ಕೊತಿಂದಿರ್ತಾನೆ. ಹೇಳಿ ನೀನು ಅಡಿಗೆ ಮಾಡಿ ಲಾಭೇನಿ ಅಂತ ಹೇಳಿ ನಿಂದಿರ್ತಾನೆ, ಬಾಯಿ ಮಾಡ್ಕೊತ ನಡಿ. ಅಲ್ಲ ಆಸಿ, ಮಲ್ಲ ಮಗಳನ್ನ ಎಬ್ಬಿಸ್ತಾಳ ಏನಿಲ್ಲ? ಎಷ್ಟು ಏನು ಸುದ್ದಿನೇ ಇಲ್ಲ, ಏನು ಬಂದೇ ಇಲ್ಲ, ಕೇಳೇ ಇಲ್ಲ, ರೊಕ್ಕ ಐತೆ ಇಲ್ಲ ಪಾಪ. ಆ ನೀ ಹೋಗಿ ಕೇಳ್ಕೊಂಡ ಬರೋಂಬರಲ್ಲೇ ಆಸಿ. ಅಯ್ಯ ಏನ್ ಕುಂದ್ರಸ್ತಾಳೇನ, ಕುಂದ್ರಸೋದೇನ್ ಚಲೋ ಅಲ್ಲ ಬಿಡ ನೀನ, ನನಗಂದ್ರೂ ಇಷ್ಟ ಇಲ್ಲ ನೋಡುವ, ಈ ಕುಂದ್ರಸ್ಬಾರ್ದು, ಚಲೋ ಅಲ್ಲ ಅದು. ಯಾವ ನಮಗೂ ಕುಂದ್ರಸಿಲ್ಲ, ನಾನು ಕುಂದ್ರಸಂತ ಒದ್ದಾಡತ್ತಿದ್ದೆ. ಹಾ, ನಾನು ಮೊಗ್ಗಿನ ಜಡಿ ಹಾಕ್ರಿ ಹಾಕಿ ನಾನು ಬೆಂಡಬಾಜಿ ತಗೊಂಡು ಬಾರಸು ಅಂತ ಕರ್ಕೊಂಡು ಹೋಗ್ರಿ ನನ್ನ ಗುಡಿಗೆ ಅಂತಂದು.
ಜಗ್ಗೆತ್ತಿದೆ. ಆದ್ರೂ ನಮ್ಮವ್ವ ಏ ನೀನ ನಿನಗೇನ್ ಗೊತ್ತೈತಿ ಸುಮ್ಕುಂದ್ರ ಪಿಕ್ನಾಸಿ ಅಂತಂದು ಬೈದ್ ಕುಂದ್ರಿಸಿಲ್ಲ ಯವ್ವ. ಹಾ ಕುಂದ್ರಿಸ್ಬಾರ್ದು, ನಿನಗೇನ್ ಗೊತ್ತು, ದೊಡೆಕೆ ದೊಡೆಕೆ ಅಂತ ಊರ್ಗೇನ ಬೆಂಡ್ಬಾಜಿ ಬಾರಿಸಿ ಹೇಳ ಹೇಳ್ಕೊತ ಬರ್ಲೇನ, ಏನ ಇದೈತೆ ನೀನ ಮಾನಿಗೇಡಿ ಸುಮ್ಕುಂದ್ರ ಅಂತಂದು ಬೈದ್ಲ ಯವ್ವ. ನಾನು ಸುಮ್ಮನೆ ಆದ್ರೂ ನನ್ಗೆ ಕುಂದ್ರಿಸ್ಬೇಕಿತ್ತು ಅಂತಂದು ಭಾಳ ಖುಷಿ, ಅದು ಏನಾಗ ಗೊತ್ತಿಲ್ಲ ಯವ್ವ. ನಾನು ನನ್ನ ಮಗಳು ಕುಂದ್ರಿಸ್ಬಾರ್ದಿದ್ದೇವ, ಆದ್ರ ನಮ್ಮವ್ವ ಐತಲ್ಲ ಊರಾಗ ಅವ ಕುಂದ್ರಿಸ್ತು. ಅಲ್ಲೇ ಒಂದು ಐದು ದಿನ ಕುಂದ್ರಿಸಿ ಎಬ್ಸಿದೆ, ಭಾಳ ದಿನ ಕುಂದ್ರಿಸ್ಲಿಲ್ಲ. ಆದ್ರೆ ಭಾಳ ಮಂದಿನೇನು ಕರೀಲಿಲ್ಲ. ಅಲ್ಲೇ ಓಣ್ಯಾಗ ಕರೆದು ಊಟ ಹಾಕಿ ಹೊಸ ಸೀರೆ ಉಡ್ಸಿ ಬೆಂಡ್ಬಾಜಿ ಕರ್ಕೊಂಬಂದ ನಮ್ಮ ಅಪ್ಪ, ಬಿಡ್ಲೇ ಇಲ್ಲ. ಆ ನನ್ನ ಮೊಮ್ಮಗಳು ಒಬ್ಬಾಕೆ ಮೊಮ್ಮಗಳದಾಳ, ಯಾಕೆ ಬಿಡ್ಲಿ ಅಂತಂದು ಪಿ ಪಿ ಡುಮ್ ಡುಮ್ ಅಂತಂದು ಬಾರಿಸ್ಕೊಂತ ಹೋ ಬಂದೆ ಗುಡಿಗೆ. ಆದ್ರೆ ಭಾಳ ಮಂದಿಗೇನು ಊರಿಗೆ ಊಟ ಹಾಕಿಸ್ಲಿಲ್ಲ, ಅಲ್ಲೇ ಓಣ್ಯಾಗ ಒಂದಿಷ್ಟು ಮಂದಿ ಕರೆದಿದ್ದೇವೆ ಅಷ್ಟೆ. ನೋಡೆ ಮಲ್ಲವನಟ್ಲೆ ಮಲ್ಲವನ ಬಂದ್ಲು, ನೂರು ವರ್ಷ ಆಯುಷ್ಯ ನೋಡಿಕಿ. ಏನ್ ನಂದ ಮಾತಾಡಕತ್ತಿದ್ದೇನ? ಹ್ಞೂ ಯವ್ವ, ಏನೋ ಸುದ್ದಿನೇ ಇಲ್ಲ, ಮಗಳನ್ನೇನು ಯಾವಾಗ ಎಬ್ಸ್ತಾಳ, ಏನು ಯಾವಾಗ ಕುಂದ್ರಸ್ತಾಳ, ಏನೇನೋ ಹೇಳೇ ಇಲ್ಲಲ್ಲ, ಏನು ಗ್ರ್ಯಾಂಡಾಗಿ ಮಾಡ್ತಾಳ ಏನ್ ಮಾಡ್ತಾಳ ಅಂತಂದು ಅನ್ನಕತ್ತಿದ್ರು. ಅನ್ನಕತ್ತಿದ್ರಲ್ಲ, ಅನ್ನಕತ್ತಿದ್ದೇವಿ. ಹಾ ನೋಡಿಕಿ ಬುಳ್ಳಿ ಹಾ ತಂದ್ಬಿಟ್ಟು ನಮಗೆ ಹೇಳಕತ್ತಾಳ. ಏನ್ಲೇ ಏನೋ ಬಂತು ಬಾಯ್ ತಪ್ಪಿ, ಅದಕ್ಕೆ ಬುಳ್ಳಿ ಅನ್ನೋದನು? ಹಾ ಮಂಗನ ಮಾರಿಕೆ ಸುಮ್ಮನಿದ್ರು ಗೊತ್ತೈತಿ. ಹಾ ಹೇಳಕ್ ಬಂದ ಏನೋ ಒಂದು ಅಪ್ಪಿ ತಪ್ಪಿ ಒಂದೊಂದ್ಸರಿ ಎಂತಿರ್ತೈತಿ, ಗೊತ್ತಿಲ್ಲಾರ್ದ ಅಂತೇವಿ, ಅದನ್ನ ದೊಡ್ಡದು ಮಾಡಿ ಹೇಳೋದನು. ಹ್ಞೂ ಹೌದು ಅನ್ನ ಕತ್ತಿದ್ದೇವೆ ಅಂತಾನೆ ಹೇಳ್ತೀನಿ, ನೀನ್ಯಾಕೆ ಇಂಥ ಪರಿ ಐ ಅನ್ನ ಕತ್ತಿದ್ರಲ್ಲ ಅನ್ನ ಕತ್ತಿದ್ದೇವಿ ಅಂತ. ಹಾ ದಿಮಾಕೇಡಿ ಸುಮ್ಮನಿದ್ರು. ಲೇ ಆಸಿ ಜೈ, ನಮ್ಮವ್ಗ ಫೋನ್ ಮಾಡಿದ್ದೆ ಅಂದ್ರೆ ನಮ್ಮ ದೊಡ್ಡವ್ಗ. ಆಕಿ ಏನಂತಾಳ, ಬೇಡವ ಏನೋ ಸಣ್ಣದೈತಿ ಹುಡುಗಿ, ಏನು ಕುಂದ್ರಸುದು ಅಂದದು ಏನು ಮಾಡಕ್ ಹೋಗ್ಬೇಡ, ಸುಮಾರು ಮಂದಿಗ ಮೊದ್ಲ ಅಲ್ಲಿ ಇಲ್ಲಿ ಅದು ಆತು ಇದು ಆತು ಅಂತ ಕೇಳ್ತೇವಿ, ದಿನ ಹೊತ್ತು ಹೊಂಟ್ರ ಹೊತ್ತು ಮುಳುಗಿದ್ರ ಟಿವ್ಯಾಗ, ಇನ್ನ ಸಣ್ಣದೈತಿ ಏನು ಕುಂದ್ರಸುದು ಅದು ಏನೋ ಮಾಡಕ್ ಹೋಗ್ಬೇಡ ಸಾಕು, ಹೊಸ ಸೀರೆ ತಗೊಂಬ, ಎಲ್ಲರೂ ನಿಮ್ಗೆ ಗೆಳತಿಯರದಾರಲ್ಲ ಅವ್ರ ಕಡೆ ನೀರು ಹಾಕ್ಸಿ, ಅರ್ಶಿನ ಹಾಕಿ ನೀರು ಹಾಕ್ಸಿಬಿಡು, ಹಾಕ್ಸಿ ಒಂದು ಏನಾರು ಸಿಹಿ ಮಾಡು, ಸಿಹಿ ಮಾಡಿ ಅವ್ರಿಗೆ ಊಟ ಮಾಡಿಸು, ಯಾರಿಗೆ ಏನೋ ಸುದ್ದಿನೇ ಮಾಡಕ್ ಹೋಗ್ಬೇಡ, ಹಂಗ ಹೋಗಿ ಕರ್ಕೊಂಡು ದೇವ್ರಿಗೆ ಕರ್ಕೊಂಡು ಹೋಗಿ ನಮಸ್ಕಾರ ಮಾಡಿಸಿ ಕಾಯಿ ಬಿಡಿಸ್ಕೊಂಡು ಮ ಕರ್ಕೊಂಡ್ ಬಂದ್ಬಿಡು, ಒಂದು ಒಂದಿಷ್ಟು ದಿನ ಹೊರಗೆ ಕಳಿಸ್ಬೇಡ, ಹಿಂದಗಡೆ ಕಳಿಸು ಸಾಲಿಗೆ ಅದು ಅಂತೇಳಿ ಅಂತ. ಹೆಂಗೆ ಮಾಡೋದ ಅಲ್ಲಿ ಹೆಂಗ್ ಮಾಡೋದಂತೀಯಲ್ಲ ಅಷ್ಟ ಮಾಡು ಚಲೋ. ಮತ್ತದು ಇನ್ನ ಸಣ್ಣದೈತೆ, ಅದಕ್ಕೇನು ತಿಳಿಯಂಗಿಲ್ಲ ಹುಡುಗಿಗೆ. ಮತ್ತೇನು ಅಟ್ಟು ಡಮ್ ಡುಮ್ ಅಂತ ಮಾಡ್ತಿ? ಈಗ ಆಟ ಡಮ್ ಡುಮ್ ಮಾಡಿದ್ರು ಒಂದು ಇಪ್ಪತ್ತ್ ಮೂವತ್ತು ಸಾವಿರ ರೂಪಾಯಿ ಬೇಕು, ಮತ್ತೆ ಅದಕ್ಕೂ ಸಾಲ ಮಾಡ್ಬೇಕು. ಈಗ ಸಾಲಿನ ಕುಂತೈತೆ ಅಲ್ಲಿ ಬಂಗಾರ ಅಕ್ಕನ ಕಡೆ, ಮತ್ತೇನ್ ಸಾಲ ಮಾಡ್ತಿ? ಮತ್ತೆ ಇಲ್ಲಿಕಂದ್ರೆ ಈಗ ಅಲ್ಲಿ ಸಾಲ ತೆಗೆದು ಮತ್ತೆ ಸಂಘದವ್ರ ಕಡೆ ಸಾಲ ತೆಗೆದು ಅದನ್ನ ತೆಗೆದು ಅಲ್ಲಿ ಹಾಕುದು, ಇದನ್ನ ತೆಗೆದು ಇಲ್ಲಿ ಹಾಕುದು, ಬ್ಯಾಡ್ಲಿ. ಮತ್ತೆ ನಿಮ್ಮ ದೊಡ್ಡವ್ ಹೇಳಿದ ಕರೆಕ್ಟ್ ಐತಿ, ಬೇಡ ಸುಮ್ಮನೆ ಹೊಸ ಸೀರೆ ತಗೊಂಬರೋಣಂತ. ಬೇಕಾ ನಮ್ದು ಐತೆ ಒಂದು ಗಳಿಗೆ ಮುಲಿ ಮುರಿಲಾರ ದಿನ ಮನ್ ಮನ್ ತಗೊಂಡಿದ್ದು, ಅದನ್ನ ಕೊಡ್ತೀನಿ ಅಂತ ಅದನ್ನ ಉಳಿಸ್ಬಿಡು. ಮತ್ತೆ ಅಲ್ಲಿ ಹೊಸ ತಗೋತಿ ಪಾಪ ನಿನ್ ಕಡೆನೂ ಹಾಕಿರಂಗಿಲ್ಲ, ಹೌದಿಲ್ಲಲೇ? ಹೌದೌದು, ಆಸೆ ಹೇಳಿದು ಕರೆಕ್ಟ್ ಐತಿ, ಆಟ ಮಾಡು. ಲೇ ಮಲ್ಲವ್ವ ದಾರಿ ಬಿಡ್ಲೆ, ಬನಿಯನ್ ಹಾಕೊಂಡಾಕಿ ಹೊಂಟಾಳ, ಈ ಕಡೆ ದಾರಿ ಬಿಡು ಪಾಪ, ಆಕಿನ ಬನಿಯನ ಮತ್ತೆ ಹೊಲಸು ಗಿಲಸು ಆಗಿತ್ತಂತೀನಿ, ನೀನೇನಾರ ಬಡದು. ಎತ್ತಿ ನನಗೆ ಕೆಲಸ ಸಿಕ್ಕೈತಿ ಇಲ್ಲಿ. ಜ ಮಂದಿ ಅಂತಿದ್ರು, ಅಯ್ಯ ಇದು ರೊಕ್ಕಿಲ್ಲ ಏನೂ ಇಲ್ಲ, ಇಟ್ಟು ದಿಮಾಕ್ ಮಾಡ್ತೈತಿ, ಮತ್ತೆ ಹೋಗಿ ಗಂಡನ ಕಾಲ ಹಿಡಿಬೇಕು, ಅಲ್ಲಿ ಕಾಲಾಗ ಬಿದ್ದು ಹೊಳ್ಯಾಡ್ಬೇಕು, ಇಟ್ಟು ದಿಮಾಕ್ ಮಾಡತ್ತ ಪಾರ್ಲರ್ಗೆ ಇರ್ಲಾರಂತ ಏನೂ ಇಲ್ಲ, ಇದಕ್ಕೆ ಏನೂ ಇಲ್ಲ, ಇಟ್ಟ ಮನ್ಯಾಗ ಕುಂದ್ರದು ಇಲ್ಕ ಹೊಲಕ್ಕೆ ಹೋಗೋದಂತಿದ್ರು. ನನಗೆ ಈಗ ಅಕೌಂಟೆಂಟ್ ಕೆಲಸ ಸಿಕ್ಕೈತಿ, ತಿಂಗಳ ಇಪ್ಪತ್ತು ಸಾವಿರ ರೂಪಾಯಿ. ಹಾ ಹತ್ತು ಸಾವಿರ ರೂಪಾಯಿ ನಾ ಬ್ಯೂಟಿ ಪಾರ್ಲರ್ ಹಾಕಿದ್ರು ಹತ್ತು ಸಾವಿರ ರೂಪಾಯಿ ಉಳಿತೈತಿ ನನಗೆ, ಗೊತ್ತನ ಎತ್ತಿ?
ಯವ್ವ, ನೀನು ಅದೃಷ್ಟವಂತೆ ಯವ್ವ. ಮಂದಿಗೇನ್ ಗೊತ್ತೈತಿ? ಅವಕ್ಕ ಬರೇ ಬೊಗಳದೊಂದ ಗೊತ್ತಿರ್ತೈತಿ, ಆಡ್ಕೊಳ್ಳೋದೊಂದ ಗೊತ್ತಿರ್ತೈತಿ. ನಿನ್ನ ಅದೃಷ್ಟ ಅವ್ರಿಗೇನ್ ಗೊತ್ತು? ಬಾ, ನನಗ್ ಗೊತ್ತೈತಿ ನಿನ್ನ ಅದೃಷ್ಟ ಎಷ್ಟೈತಿ ಅಂದು. ಹೊಟ್ಟಿ ಉರ್ಕೋತಾವ್. ಹಾ, ಇನ್ನು ನೋಡಿ ಉಗುಳ್ತಾವು, ನಿನ್ ನೋಡಿ ಹೊಟ್ಟಿ ಕಿಚ್ಚವಕ, ಅದಕ್ಕ ಹಂಗ ಮಾಡ್ತಾವು. ಬಾ ಯವ್ವ, ತಿಂಗಳ ಇಪ್ಪತ್ತು ಸಾವಿರ ರೂಪಾಯಿ ನೀನ್ ಪಗಾರ ತಗೋತಿ. ಏನು ನಿನ್ ಕಾಲ್ ಹಿಡ್ಕೊಂತ ಬರ್ತಾನವ ನಿನ್ ಗಂಡನ? ನಡಿ. ಯವ್ವ ಸಿ ಏನ ದಿಮಾಕ್ ಮಾಡ್ತಾವು ದಿಮಾಕೇಡ್ಗಳು. ಎಲ್ಲೇ ದೂರ ತಗೋ ಕೆಲಸ ಮಾಡಿದ್ರೆ ಇಪ್ಪತ್ತು ಸಾವಿರ. ನಮ್ಮ ಬಂಗಾರಕ್ಕನ ಮನ್ಯಾಗ ಹೆಂಡಿ ಕಸ ಬೆಳೆಯರ್ಗನೆ ಐತಿ ಇಪ್ಪತ್ತು ಸಾವಿರ ರೂಪಾಯಿ ಪಗಾರ. ಯವ್ವ ಆಸಿ, ಅದು ದಿಮಾಕ ತೋರ್ಸಾಕಂತನ ಬಂದೈತಿ. ಹಾ, ಅದು ಏನ ಅಂತಾರಲ್ಲ, ಆ, ಏನ ಹೊಟ್ಟಿಗೆ ಹಿಟ್ಟಿಲ್ಲ ಅಂದ್ರು ಜುಟ್ಟಕ್ ಮಲ್ಲಿಗೆ ಹೂ ಬೇಕಂತ ಅಂತಾವ್ ಇವೆಲ್ಲ ನಮ್ಗೆ ಯಾಕೆ ಬೇಕಾ ಯವ್ವ? ನಡಿ ಆಸಿ, ಸೀರೆ ಐತೆ ಅಂದ್ರ ತೋರ್ಸ್ ನಡಿ. ಎತ್ತಿ ಇವಕ್ಕ ಹೊಟ್ಟಿ ಕಿಚ್ಚ. ಅಕೌಂಟೆಂಟ್ ಅನ್ನೋದು ಏನಂದ್ರನ ಗೊತ್ತಿಲ್ಲ. ನಾನು ಎ ಸಿ ರೂಮ್ನಾಗ ಎ ಸಿ ರೂಮ್ನಾಗ ಕುಂತ್ಕೊಂಡು ಕೆಲಸ ಮಾಡ್ತೀನಿ ಕಂಪ್ಯೂಟರ್ ಮುಂದೆ. ಅದು ಏನನ್ನೋದ ಈಗ ಗೊತ್ತಿಲ್ಲ. ಅದಕ್ಕೆ <laughs> ಹೊಂಟಾವ್, ಏನು ಗೊತ್ತಿಲ್ಲ ಅಂತಾರ. ಯಾಕ ಗುಳು ಕಾಯಿ ಮರಕ್ಕೆ? ಹಾ, ನಿನಗೆ ಜಗಳ ಸಿಕ್ಕಿಲ್ಲನ? ಬಂದಿಯಲ್ಲ ಇಲ್ಲಿ, ಕೆಲಸ ಸಿಕ್ಕ್ರೆ ಕೆಲಸ ಮಾಡಕ್ ಹೋಗು. ಇಲ್ಲಿ ಯಾಕೆ ನಿಂತು ಬೊಗಳಕತ್ತಿ ನಾಯಿ ಬೊಗಳದಂಗ? ಹಾ, ನಮ್ಗ ಕೆಲಸ ಐತಿ, ನಿಂದು ಕೇಳ್ಕೊತ ಕುಂದ್ರಾಕ ನಮ್ಗೆ ಆಗೋದಿಲ್ಲ. ಹೋಗು, ಎದ್ರಾಗಾರ ಕುಂತ್ ಕೆಲಸ ಮಾಡು, ಎಲ್ಲಾರ ಕುಂತ್ಕೊಂಡು ಇದು ಏನಾರ ಮಾಡು, ನಮ್ಗೇನು ಆಗ್ಬೇಕಾಗಿಲ್ಲ.